ಸ್ನೇಹಿತರೆ, ನೀವು ನೋಡ್ತಿರುವುದು ಬೆಟ್ಟದ ಅಥವಾ ಕಾಡಿನ ಬೆಂಡೆ ಗಿಡ. ಇದು ಸುಮಾರು 5ರಿಂದ 6 ಫೂಟ್ ಎತ್ತರದವರೆಗೆ ಬೆಳೆಯುತ್ತದೆ. ಇದರ ಕಾಯಿಗಳು ತುಂಬ ಚಿಕ್ಕವಾಗಿದ್ದು, ಇದು ಕಾಯಿಪಲ್ಯ ಮಾಡಲು ಗ್ರಾಮಾಂತರ ಜನರು ಅಥವಾ ಬೆಟ್ಟ ಗುಡ್ಡದ ಸುತ್ತಮುತ್ತ ಇರುವ ಜನರು ಉಪಯೋಗಿಸುತ್ತಾರೆ. ಇದರ ಬೀಜಗಳು ಈಗ ನಮ್ಮಲ್ಲಿ ಪ್ರಚಲಿತದಲ್ಲಿರುವಂತಹ ಹೈಬ್ರಿಡ್ ತಳಿಯ ಬೀಜಗಳ ಹಾಗೆಯೇ ಗುಂಡಗೆ ಚಿಕ್ಕದಾಗಿ ಇರ್ತವೆ. ಇದು ಅತಿ ರುಚಿಕರವಾದ ಕಾಯಿಗಳನ್ನು, ಚಿಕ್ಕ ಚಿಕ್ಕದಾದಂಥ ಕಾಯಿಗಳನ್ನು ಹೊಂದಿರತಕ್ಕಂತಹ ಬೆಂಡೆಯಾಗಿದೆ. ಗುಂಡನೆಯ ಬೀಜಗಳು ಇರ್ತವೆ. ಇದು ಅತಿ ಚಿಕ್ಕದಾದ ಕಾಯಿಗಳನ್ನು ಬಿಡುತ್ತದೆ. ಇದರ ವಿಶೇಷತೆ ಅಂದರೆ ಅನೇಕ ಔಷಧಿ ಗುಣಗಳು ಸಹಿತ ಈ ಬೆಂಡೆಯಲ್ಲಿ.